ಸಂಕ್ರಾಂತಿ ಈ ಹೆಸರು ಕೇಳಿದ ತಕ್ಷಣ ನೆನಪಾಗೋದೇನು? ಬಣ್ಣ ಬಣ್ಣದ ಗಾಳಿಪಟಗಳು, ಆಮೇಲೆ ಆ ಎಳ್ಳು ಬೆಲ್ಲ, ಸಿಹಿ ಕಬ್ಬು ಅಲ್ವಾ? ಆದ್ರೆ ಈ ಹಬ್ಬ ಬರೀ ಇಷ್ಟೇನಾ? ಖಂಡಿತ ಇಲ್ಲ. ಇದರ ಹಿಂದೆ ನಮ್ಮ ಸಂಪ್ರದಾಯ ಆದರೆ ವಿಜ್ಞಾನ ಎರಡನ್ನೂ ಬೆಸೆದಿರುವ ಒಂದು ಅದ್ಭುತವಾದ ಕಥೆ ಇದೆ. ಬನ್ನಿ, ಇವತ್ತು ಆ ಕಥೆ ಏನು ಅಂತ ನೋಡೋಣ.
ಒಂದ್ ವಿಷಯ ಗಮನಿಸಿದ್ರಾ? ನಮ್ಮ ಹಬ್ಬಗಳನ್ನೇ ನೋಡಿ. Deepavali, Yugadi, ಗೌರಿ ಗಣೇಶ ಹಬ್ಬ ಇವೆಲ್ಲ ಪ್ರತಿ ವರ್ಷ ಬೇರೆ ಬೇರೆ ತಾರೀಕಿಗೆ ಬರುತ್ತೆ. ಅದೇ ಸಂಕ್ರಾಂತಿ ಮಾತ್ರ ನೋಡಿ, ಹೆಚ್ಚು ಕಡಿಮೆ ಪ್ರತಿ ವರ್ಷ ಜಾನ್ವರಿ 14 ಅಥವಾ 15ಕ್ಕೆ ಫಿಕ್ಸ್ ಆಗಿರುತ್ತೆ. ಯಾಕಿರ್ಬೋದು ಹೀಗೆ? ಯಾಕಂದ್ರೆ ಈ ಹಬ್ಬ ಫಾಲೋ ಮಾಡೋದು ಚಂದ್ರನನ್ನಲ್ಲ, ಬದಲಾಗಿ ಸೂರ್ಯನನ್ನು. ನೋಡಿ, ಇಲ್ಲೇ ಇದೆ ಇದರ ಮೊದಲ ಸೀಕ್ರೆಟ್.
ಇದರ ಹಿಂದಿರೋ ಕಾರಣ ತುಂಬಾನೇ ಸಿಂಪಲ್. ನಮ್ಮಲ್ಲಿ ಆಕ್ಚುಲಿ ಎರಡು ತರಹದ ಕ್ಯಾಲೆಂಡರ್ಗಳನ್ನ ಬಳಸ್ತಾರೆ. ಒಂದು ಚಂದ್ರನನ್ನ ಫಾಲೋ ಮಾಡುವ ಚಾಂದ್ರಮಾನ ಕ್ಯಾಲೆಂಡರ್. ನಮ್ಮ ಹೆಚ್ಚಿನ ಹಬ್ಬಗಳು ನಡೆಯೋದೇ ಇದರ ಪ್ರಕಾರ. ಇನ್ನೊಂದು ಸೂರ್ಯನ ಚಲನೆಯನ್ನು ಆಧರಿಸಿದ ಸೌರಮಾನ ಕ್ಯಾಲೆಂಡರ್. ನಮ್ಮ ಸಂಕ್ರಾಂತಿ ಇದೆಯಲ್ಲ, ಅದು ಈ ಸೌರಮಾನ ಕ್ಯಾಲೆಂಡರ್ನ ಸೂಪರ್ ಸ್ಟಾರ್ ಅಂತಾನೆ ಹೇಳ್ಬಹುದು.
ಸರಿ, ಹಾಗಾದ್ರೆ ಈ ಸೂರ್ಯನ ವಿಷಯವನ್ನೇ ಇಟ್ಕೊಂಡು ಇನ್ನಷ್ಟು ಡೀಪ್ ಆಗಿ ಹೋಗೋಣ. ಸಂಕ್ರಾಂತಿ ಅಂದ್ರೆ ಅದು ಬರೀ ನಾವು ಭೂಮಿ ಮೇಲೆ ಆಚರಿಸೋ ಹಬ್ಬ ಅಷ್ಟೇ ಅಲ್ಲ, ಇದು ನಮ್ಮ ಸೋಲಾರ್ ಸಿಸ್ಟಮ್ನಲ್ಲೇ ನಡೆಯೋ ಒಂದು ದೊಡ್ಡ ಕಾಸ್ಮಿಕ್ ಈವೆಂಟ್ನ ಒಂದ್ ರೀತಿ ರಿಫ್ಲೆಕ್ಷನ್. ಸಂಕ್ರಾಂತಿ ಈ ಪದದಲ್ಲೇ ಅದರ ಮೀನಿಂಗ್ ಇದೆ ಗೊತ್ತಾ? ಸಂಕ್ರಮಣ ಅಂದ್ರೆ ಚಲನೆ, ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗೋದು. ಈ ದಿನ ಏನಾಗುತ್ತೆ ಅಂದ್ರೆ ಸೂರ್ಯ ಧನುರಾಶಿಯಿಂದ ಮಕರ ರಾಶಿಗೆ ಎಂಟ್ರಿ ಕೊಡ್ತಾನೆ. ಇದನ್ನೇ Makar Sankramana ಅಥವಾ ನಾವು ಪ್ರೀತಿಯಿಂದ ಕರೆಯೋ ಸಂಕ್ರಾಂತಿ ಅಂತ ಹೇಳೋದು.
ಅಷ್ಟೇ ಅಲ್ಲ, ಇದೇ ದಿನದಿಂದ ಉತ್ತರಾಯಣ ಪುಣ್ಯಕಾಲ ಕೂಡ ಶುರುವಾಗತ್ತೆ. ಏನಿದು ಉತ್ತರಾಯಣ ಅಂದ್ರೆ? ಸಿಂಪಲ್. ಸೂರ್ಯ ತನ್ನ ದಕ್ಷಿಣದ ಪ್ರಯಾಣವನ್ನ ಮುಗಿಸಿ ಮುಂದಿನ 6 ತಿಂಗಳು ಉತ್ತರ ದಿಕ್ಕಿನ ಕಡೆಗೆ ತನ್ನ ಜರ್ನಿಯನ್ನ ಶುರು ಮಾಡ್ತಾನೆ. ಅಂದ್ರೆ ಚಳಿಗಾಲದ ಆ ಕತ್ತಲಿನ ದಿನಗಳು ಮುಗಿತು, ಇನ್ನು ಬೆಳಕಿನ ದಿನಗಳು ಶುರು ಅಂತ ಅರ್ಥ.
ಹಾಗಾದ್ರೆ ಈ ಉತ್ತರಾಯಣದಿಂದ ನಮ್ಗೇನ್ ಲಾಭ? ಸರಳವಾಗಿ ಹೇಳ್ಬೇಕಂದ್ರೆ ಚಳಿಗಾಲದ ಆ ಚಳಿ ಇದೆಯಲ್ಲ, ಅದು ಕಡಿಮೆ ಆಗತ್ತೆ. ಸೂರ್ಯ ಉತ್ತರಕ್ಕೆ ಬರ್ತಾ ಬರ್ತಾ ದಿನಗಳು ನಿಧಾನವಾಗಿ ಉದ್ದ ಆಗ್ತಾ ಹೋಗುತ್ತೆ, ರಾತ್ರಿ ಚಿಕ್ಕದಾಗತ್ತೆ. ಸೊ ನಮ್ಗೆಲ್ಲ ಜಾಸ್ತಿ ಬೆಳಕು ಸಿಗುತ್ತೆ, ಜಾಸ್ತಿ ಬಿಸಿಲು ಸಿಗುತ್ತೆ. ನೋಡಿ, ನಮ್ಮ ಹಿರಿಯರು ಎಷ್ಟು ಬುದ್ಧಿವಂತರು ಅಂದ್ರೆ ಈ ಒಂದು ಆಸ್ಟ್ರೋನಾಮಿಕಲ್ ಚೇಂಜ್ ಇದೆಯಲ್ಲ, ಅದನ್ನ ಬರೀ ಸೈನ್ಸ್ ಅಂತ ಅಷ್ಟೇ ನೋಡ್ಲಿಲ್ಲ. ಅದಕ್ಕೊಂದು ಕೃತಜ್ಞತೆಯ ರೂಪ ಕೊಟ್ರು, ಕಥೆಗಳನ್ನ ಕಟ್ಟಿದ್ರು, ಹಾಗೆ ನಮ್ಮ ಜೀವನದ ಒಂದು ಭಾಗ ಮಾಡ್ಬಿಟ್ರು. ಏನವು ಕಥೆಗಳು? ಬನ್ನಿ ಕೇಳೋಣ. ಮೊದಲನೇದಾಗಿ ಸಂಕ್ರಾಂತಿ ಅನ್ನೋದು ಒಂದು ಹಾರ್ವೆಸ್ಟ್ ಫೆಸ್ಟಿವಲ್, ಅಂದ್ರೆ ಸುಗ್ಗಿಯ ಸಂಭ್ರಮ. ವರ್ಷ ಪೂರ್ತಿ ಬೆವರು ಸುರಿಸಿ ದುಡಿದ ರೈತ ತನ್ನ ಬೆಳೆಗಳಾದ ಕಬ್ಬು, ಭತ್ತ, ಅರಿಶಿನ ಎಲ್ಲವನ್ನೂ ಮನೆಗೆ ತಂದಿರ್ತಾನೆ. ಈ ಖುಷಿಯಲ್ಲಿ ತನಗೆ ಶಕ್ತಿ ಕೊಟ್ಟ ಸೂರ್ಯದೇವನಿಗೆ ಧನ್ಯವಾದ ಹೇಳೋ ದಿನ ಇದು. ಇದೊಂದ್ ರೀತಿ ನಾವು ಪ್ರಕೃತಿಗೆ ಹೇಳೋ ಒಂದು ದೊಡ್ಡ thank you ಇದ್ದಾಗೆ.
ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಪೌರಾಣಿಕ ಕತೆ ಕೂಡ ಇದೆ. ಕೇಳಕ್ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ. ಏನಪ್ಪಾ ಅಂದ್ರೆ, ಈ ದಿನ ಸೂರ್ಯದೇವ ತನ್ನ ಮಗ ಶನಿಯ ಮನೆಗೆ, ಅಂದ್ರೆ ಮಕರ ರಾಶಿಗೆ ಭೇಟಿ ಕೊಡ್ತಾನಂತೆ. ತಂದೆ ಮಗನ ಮಧ್ಯೆ ಏನೇ ಮುನಿಸು ಕೋಪ ಇದ್ರೂ ಈ ದಿನ ಸೂರ್ಯ ಅದನ್ನೆಲ್ಲ ಬದಿಗಿಟ್ಟು ಮಗನನ್ನ ನೋಡಕ್ ಬರ್ತಾನೆ. ಇದು ಏನನ್ನ ಸೂಚಿಸುತ್ತೆ ಅಂದ್ರೆ, ಹಳೇ ದ್ವೇಷವನ್ನೆಲ್ಲ ಮರೆತು ಸಂಬಂಧಗಳನ್ನ ಮತ್ತೆ ಸಿಹಿಯಾಗಿ ಮಾಡ್ಕೊಳ್ಳಿ ಅಂತ.
ಇದೇ ಉತ್ತರಾಯಣಕ್ಕೆ ಮಹಾಭಾರತದಲ್ಲಿ ಒಂದು ಪವರ್ಫುಲ್ ಕಥೆ ಇದೆ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಭೀಷ್ಮ ಪಿತಾಮಹರು ಇಚ್ಛಾಮರಣಿ. ಕುರುಕ್ಷೇತ್ರ ಯುದ್ಧದಲ್ಲಿ ಅವರು ಬಾಣದ ಮಂಚದ ಮೇಲೆ ಮಲಗಿದ್ರೂ ಪ್ರಾಣ ಬಿಡ್ಲಿಲ್ಲ. ಯಾಕೆ ಗೊತ್ತಾ? ಅವರು ಕಾಯ್ತಾ ಇದ್ದಿದ್ದು ಇದೇ ಉತ್ತರಾಯಣ ಪುಣ್ಯಕಾಲಕ್ಕಾಗಿ. ಯಾಕಂದ್ರೆ ಈ ಶುಭ ಸಮಯದಲ್ಲಿ ದೇಹತ್ಯಾಗ ಮಾಡಿದ್ರೆ ನೇರವಾಗಿ ಮೋಕ್ಷ ಸಿಗುತ್ತೆ ಅನ್ನೋದು ಒಂದು ಅಚಲವಾದ ನಂಬಿಕೆ.
ಸರಿ, ಆಕಾಶ ಪುರಾಣದ ಲೋಕದಿಂದ ಈಗ ಸೀದಾ ನಮ್ಮ ಕಿಚನ್ಗೆ ಜಂಪ್ ಮಾಡೋಣ. ಸಂಕ್ರಾಂತಿ ದಿನ ನಾವು ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತ ಹಂಚಿ ತಿಂತೀವಲ್ಲ, ಆ ಸಿಹಿ ಎಳ್ಳು ಬೆಲ್ಲದ ಹಿಂದೆ ಒಂದು ಅಮೇಝಿಂಗ್ ಸೈನ್ಸ್ ಇದೆ. ಅದೇನು ಅಂತ ನೋಡೋಣ ಬನ್ನಿ.
ಆದ್ರೆ ಒಂದು ನಿಮಿಷ, ಎಳ್ಳು ಬೆಲ್ಲನೇ ಯಾಕೆ? ಬೇರೆ ಎಷ್ಟೆಲ್ಲ ಸ್ವೀಟ್ಸ್ ಇದೆ, ಆದ್ರೂ ಇದೇ ಎಳ್ಳು ಬೆಲ್ಲ ಯಾಕೆ ಸಂಕ್ರಾಂತಿಯ ಹೀರೋ ಆಯ್ತು? ಯಾಕಂದ್ರೆ ಇದರ ಹಿಂದೆ ಒಂದು ಪಕ್ಕಾ ಸೈಂಟಿಫಿಕ್ ಕಾರಣ ಇದೆ. ಈ ಚಾರ್ಟ್ ನೋಡಿ, ಇದು ನಿಜಕ್ಕೂ ಬ್ರಿಲಿಯಂಟ್. ಸಂಕ್ರಾಂತಿ ಬರೋದ್ ಯಾವಾಗ? ಚಳಿಗಾಲದ ಪೀಕ್ ಟೈಮಲ್ಲಿ. ಆಗ ವಾತಾವರಣ ಹೇಗಿರುತ್ತೆ? ತಣ್ಣಗೆ, ಡ್ರೈ ಆಗಿರುತ್ತೆ. ನಮ್ಮ ಸ್ಕಿನ್ ಕೂಡ ಡ್ರೈ ಆಗಿರುತ್ತೆ. ಈ ಎಳ್ಳು ಬೆಲ್ಲದ ಕಾಂಬಿನೇಷನ್ ಇದೆಯಲ್ಲ, ಇದು ಇದಕ್ಕೆ ಪರ್ಫೆಕ್ಟ್ ಮೆಡಿಸಿನ್ ಇದ್ದ ಹಾಗೆ. ಎಳ್ಳಿನಲ್ಲಿರೋ ಎಣ್ಣೆ ಅಂಶ ಸ್ಕಿನ್ಗೆ ನ್ಯಾಚುರಲ್ ಮಾಯಿಶ್ಚರ್ ಕೊಡುತ್ತೆ. ಬೆಲ್ಲ ನಮ್ಮ ಬಾಡಿಗೆ ಹೀಟ್ ಮತ್ತೆ ಎನರ್ಜಿ ಕೊಡುತ್ತೆ. ಜೊತೆಗೆ ಸೇರ್ಸೋ ಕಡಲೆ ಬೀಜ ಮತ್ತೆ ಕೊಬ್ಬರಿ ಹೆಲ್ದಿ ಫ್ಯಾಟ್ಸ್ನ ಸೋರ್ಸ್.
ಅಂದ್ರೆ ಅರ್ಥ ಆಯ್ತಲ್ಲ, ನಾವ್ ತಿನ್ನೋದು ಬರೀ ಒಂದು ಸ್ವೀಟ್ ಅಲ್ಲ, ಅದೊಂದ್ ರೀತಿ ಚಳಿಗಾಲದಿಂದ ಮುಂದಿನ ಬೇಸಿಗೆಗೆ ನಮ್ಮ ಬಾಡಿಯನ್ನ ಪ್ರಿಪೇರ್ ಮಾಡೋಕೆ ಬೇಕಾದ ಒಂದು ಕಂಪ್ಲೀಟ್ ಪ್ಯಾಕೇಜ್. ಚಳಿಯನ್ನ ಎದುರಿಸೋಕೆ ನಮ್ಮ ದೇಹಕ್ಕೆ ಬೇಕಾದ ಪರ್ಫೆಕ್ಟ್ ಫ್ಯೂಲ್ ಅಂದ್ರೆ ಇದೆ.
ಸರಿ, ಈ ಎಳ್ಳು ಬೆಲ್ಲದ ಸಂಪ್ರದಾಯ ಬರೀ ನಮ್ಮ ದೇಹದ ಆರೋಗ್ಯಕ್ಕಷ್ಟೇನಾ? ಖಂಡಿತ ಇಲ್ಲ. ಇದ್ರ ಹಿಂದೆ ಒಂದು ತುಂಬನೇ ಸುಂದರವಾದ ಸೋಷಿಯಲ್ ಮೆಸೇಜ್ ಕೂಡ ಇದೆ. ಅದು ನಮ್ಮ ಸಂಬಂಧಗಳನ್ನ ಇನ್ನಷ್ಟು ಗಟ್ಟಿ ಮಾಡುತ್ತೆ.
ಕರ್ನಾಟಕದಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ಕೇಳಿಬರೋ ಆ ಪ್ರೀತಿಯ ಮಾತು, ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡು.
ಇದರ ಅರ್ಥ ನೋಡಿ, ಎಷ್ಟು ಸಿಂಪಲ್ ಆದ್ರೂ ಎಷ್ಟು ಆಳವಾಗಿದೆ ಅಲ್ವಾ? ಹೇಗೆ ಎಳ್ಳು ಬೆಲ್ಲ ಸಿಹಿಯಾಗಿರುತ್ತೋ ಹಾಗೆ ನಮ್ಮ ಮಾತುಗಳು ಕೂಡ ಸಿಹಿಯಾಗಿರ್ಲಿ, ನಮ್ಮ ಸಂಬಂಧಗಳಲ್ಲಿ ಯಾವಾಗ್ಲೂ ಪ್ರೀತಿ ಇರ್ಲಿ ಅನ್ನೋ ಒಂದು ಬ್ಯೂಟಿಫುಲ್ ಆಶಯ ಇದು.
ಗಮನಿಸಿದ್ರ, ಈ ಒಂದೇ ಒಂದು ಮಾತು ಎಷ್ಟು ಅದ್ಭುತವಾಗಿ ಎರಡು ವಿಷಯಗಳನ್ನ ಕನೆಕ್ಟ್ ಮಾಡುತ್ತೆ. ಒಂದು ಕಡೆ ಎಳ್ಳು ಬೆಲ್ಲ ತಿಂದು ದೇಹಕ್ಕೆ ಬೇಕಾದ ಬಯೋಲಾಜಿಕಲ್ ವಾರ್ಮ್ತ್ ತಗೊಳ್ಳಿ, ಇನ್ನೊಂದು ಕಡೆ ಒಳ್ಳೆ ಮಾತಾಡಿ ಸಮಾಜಕ್ಕೆ ಬೇಕಾದ ಸೋಷಿಯಲ್ ವಾರ್ಮ್ತ್ ಕೊಡಿ ಅಂತ. ಒಂದೇ ಕ್ರಿಯೆಯಲ್ಲಿ ಎರಡು. ವಾ!
ಇದೆಲ್ಲ ಕೇಳಿದ್ಮೇಲೆ ಕೊನೆಗೆ ಒಂದು ಪ್ರಶ್ನೆ ತಲೆಯಲ್ಲೇ ಬಂದೇ ಬರುತ್ತೆ. ನಮ್ಮ ಹಿರಿಯರು ನಮ್ಗೆ ಕೊಟ್ಟಿರೋ ಇನ್ಯಾವ್ಯಾವ ಆಚರಣೆಗಳ ಹಿಂದೆ ನಾವು ಮರ್ತ್ ಹೋಗಿರೋ ಅಥವಾ ಇನ್ನೂ ಅರ್ಥ ಮಾಡ್ಕೋಬೇಕಾದ ಇಂಥ ಡೀಪ್ ಸೈನ್ಸ್ ಅಡಗಿರ್ಬೋದಲ್ವಾ? ಮುಂದಿನ ಸಲ ಯಾವ್ದಾದ್ರೂ ಹಬ್ಬ ಆಚರಿಸುವಾಗ ಖಂಡಿತ ಯೋಚನೆ ಮಾಡಿ.